Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶುಕ್ರವಾರದ ಒಳಗಿದ್ದು ಬೆಳಗ್ಗೆನೇ ಬೇಗನೆ ಎದ್ಬಿಟ್ಟು ಮನೆಗೆ ಬಾಗಿಲು ನೀಟಾಗೆಲ್ಲ ಕಸ ಹೊಡಿತಾ ಇದ್ದೀನಿ. ಫುಲ್ಲು ನಾನು ಹೇಳ್ತೀನಲ್ಲ ಎಲ್ಲ ವೀಡಿಯೋದಲ್ಲೂ, ಫುಲ್ ರೋಡೆಲ್ಲ ನಾನು ಕಸ ಹೊಡಿತೀನಿ. ರೋಡ್ ಸೈಡ್ ಮನೆ ಇರೋದ್ರಿಂದ ತುಂಬ ಧೂಳು ಬರುತ್ತೆ ಅಂತ ಎಲ್ಲ ಫುಲ್ ನೀಟಾಗಿ ಕಸ ಹೊಡೆದ್ಬಿಟ್ಟು ಬಾಗಿಲು ನೀರು ಹಾಕಿ ಇನ್ನೊಂದು ಸಲ ಕಡ್ಡಿ ಪರಕೆಯಲ್ಲಿ ನೀಟಾಗಿ ಅದನ್ನು ಚೆನ್ನಾಗಿ ಗುಡಿಸ್ತಾ ಇದ್ದೀನಿ. ರಂಗೋಲಿ ಬಿಡಬೇಕಲ್ಲ ಅದಕ್ಕೆ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಒಂದು ಐದು ಮುಕ್ಕಾಲು ಆರು ಗಂಟೆನೂ ಆಗಿತ್ತು. ನೋಡಿ ವ್ಯೂ ಎಷ್ಟು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಕೂಲಾಗಿರುತ್ತೆ ವಾತಾವರಣ ಅಂತ. ಮತ್ತು ಈ ಥರ ಒಂದು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡ್ಬಿಟ್ಟು ನಾನು ನೆನ್ನೆನೇ ದೋಸೆಗೆ ದೋಸೆ ಮಾಡೋಣ ಅಂತ ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದೆ. ಚೆನ್ನಾಗಿ ಉಬ್ಬಿ ಬಂದಿತ್ತು ದೋಸೆ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿತ್ತು. ಸರಿ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕಲಸಿ ಎತ್ತಿಡ್ತಾಯಿದ್ದೀನಿ. ಆಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬೇಕಲ್ಲ, ನೀರಿಗೆ ಅಂಡೆ ಒಳಗೆ ನೀರು ಕಾಸೋದ್ರಿಂದ ಅಲ್ಲೆಲ್ಲ ಕಾಸು ಕಾಸೋಕ್ಕೆ ಅಂತ ಹೋಗಿದ್ದೆ. ಅಲ್ಲೆಲ್ಲ ಕಾಸಿ ಬ ನೀರೆಲ್ಲ ಊರಿಗೆ ಹಾಕ್ಬಿಟ್ಟು ಬಂದಿಲ್ಲಿ ತರಕಾರಿ ಪಲ್ಯ ಮಾಡೋಣ ಅಂತ ಬದನೆಕಾಯಿನ ಹೆಚ್ಕೊತಾ ಇದ್ದೀನಿ. ಬದನೆ ಬರೀ ಬದನೆಕಾಯಿ ಪಲ್ಯ, ಇನ್ನೇನು ತರಕಾರಿ ಏನೋ ಬೇರೆ ಎಕ್ಸ್ಟ್ರಾ ಏನೋ ತರಕಾರಿ ಹಾಕ್ತಾಯಿಲ್ಲ, ಬರೀ ಬದನೆಕಾಯಿ ಪಲ್ಯ ಚೆನ್ನಾಗಿರುತ್ತೆ ಇದು ಈ ಥರ ಮಾಡಿದರೆ. ಎಣ್ಗಾಯಿ ಥರ ಅಲ್ಲ, ಇದು ಬೇರೆ ಥರ, ಸುಮ್ಮನೆ ಸಿಂಪಲಾಗಿ ಮಾಡೋದಷ್ಟೇ. ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ನೀಟಾಗೆಲ್ಲ ಹೆಚ್ಚಿ ಇಟ್ಕೊತಾ ಇದ್ದೀನಿ ನೋಡಿ. ಅದಕ್ಕೆ ಫಸ್ಟು ಬದನೆಕಾಯಿನ ನೀಟಾಗೆಲ್ಲ ಹೆಚ್ಚಿಬಿಟ್ಟು ನೀರೊಳಗೆ ಹಾಕಿ ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ಅದು ಕಹಿ ಆಗಿಬಿಡುತ್ತೆ, ಕನೆ ಮೇಲೆ ಬೆಲೆ ಕರೆ ಥರ ಬಂದುಬಿಡುತ್ತೆ, ಕಪ್ಪಗಾಗ್ಬಿಡುತ್ತೆ ಅಂತ. ಆಮೇಲೆ ಅದಕ್ಕೆ ನಾನಿವಾಗ ಈರುಳ್ಳಿ ನೀವು ಎಷ್ಟು ಕ್ವಾಂಟಿಟಿ ತೊಗೊತೀರೋ ಅದ್ರ ಮೇಲೆ ಡಿಪೆಂಡು. ನಾನೊಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ ಬದನೆಕಾಯಿನ. ಅದಕ್ಕೊಂದು ಮೂರು ಈರುಳ್ಳಿ, ಒಂದು ಟೊಮೊಟೊ, ಜಾಸ್ತಿ ಏನು ಹಾಕಲ್ಲ. ಇದು ಹಾಕ್ಬಿಟ್ಟು ಅದಕ್ಕೆ ಈಗ ಒಗ್ಗರಣೆ ಹಾಕೊಂಡು ಬನ್ನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿನೂ ತೊಗೊಳ್ಳಿ, ಅದನ್ನ ತೋರಿಸಿಲ್ಲ ನಾನು. ಕಾಯಿ ತುರಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಬೇಕು ಅಂದರೆ ನೀವು ಟೊಮೊಟೊ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಟೊಮೊಟೊ ಬೇಗ ಫ್ರೈ ಆಗಿಬಿಡುತ್ತೆ. ನಾನು ಇಲ್ಲಿ ಅಷ್ಟೇ ಹಾಕಿದ್ದೀನಿ. ಅದು ನೋಡಿ ಇವಾಗ ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ ಅಷ್ಟೇ, ಯಾಕಂದರೆ ಟೊಮೊಟೊ ಎಷ್ಟು ಬೇಯಬೇಕು ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಂತೀನಿ. ಆಮೇಲೆ ಬದನೆಕಾಯಲ್ಲಿ ಹಾಕಿದ್ಮೇಲೆ ಒಂದು ಸಲ ಎಲ್ಲದಕ್ಕೂ ಉಪ್ಪನ್ನು ಹಾಕಂತಿ ಹಾಕ್ಕೊಂತೀನಿ. ಇವಾಗ ನೋಡಿ, ತೊಳೆದಿಟ್ಟುಕೊಂಡಿರುವಂತಹ ನಾನು ಬದನೆಕಾಯಿನ ಎಲ್ಲ ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಬೇಗ ಬೆಂದುಬಿಡುತ್ತೆ, ಬದನೆಕಾಯಿ ತುಂಬ ಎಳೆದಿತ್ತು. ಬದನೆಕಾಯಿ ಬೇಯೋಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳಲ್ಲ, ಬೇಗ ಬೆಂದುಬಿಡುತ್ತೆ. ಇವಾಗ ನೋಡಿ ಸ್ವಲ್ಪ ಪಾತ್ರೆ ಎಲ್ಲ ತುಂಬಿತು, ಆದರೂ ಪರವಾಗಿಲ್ಲ, ಅದು ಬೇಯೋದಕ್ಕೆಲ್ಲ ನೀಟಾಗಿ ಕರೆಕ್ಟ್ ಆಗುತ್ತೆ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರದ ಪುಡಿ, ಅಂದರೆ ಧನಿಯಾ ಪೌಡರ್, ಖಾರದ ಪುಡಿ ಮತ್ತು ಧನಿಯಾ ಪೌಡರ್, ಸ್ವಲ್ಪ ಅಡುಗೆ ಅರಿಶಿನ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಬೇಕು. ಅದನ್ನ ಒಂದು ಐದು ನಿಮಿಷ ಚೆನ್ನಾಗಿ ಅದು ಬೆಂದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಕೊತ್ತಂಬರಿನ ಹಾಕ್ಬಿಟ್ರೆ ಮುಗಿಯುತ್ತೆ ಅದು. ಆಮೇಲೆ ಇನ್ನೊಂದು ಕಾಯಿನ ನಾನಿಲ್ಲಿ ನೋಡಿ ಒಡ್ಕೊಂಬಂದಿದ್ದೆ.
ಅದು ಫುಲ್ ನೀರೆಲ್ಲ ಬತ್ತೋಗಿ ಈ ಥರ ಕೊಬ್ಬರಿ ಥರ ಆಗಿತ್ತು. ಈಗ ಚಟ್ನಿ ಮಾಡೋಣ ಅಂತ ಸ್ವಲ್ಪ, ಯಾಕಂದರೆ ನಮ್ಮ ಮನೆಗೆ ಮಕ್ಕಳು ಚಟ್ನಿ ಅಂದರೆ ತುಂಬ ಇಷ್ಟಪಡ್ತಾರೆ. ಈ ಪಲ್ಯ ಅದಕ್ಕಿಂತ ಚಟ್ನಿ ಬೇಕು ಅವರಿಗೆ. ಆಲೂಗಡ್ಡೆ ಪಲ್ಯ ಮಾಡು ಅಂತ ಹೇಳಿದರು. ಸೊ ಆಲೂಗಡ್ಡೆ ಇರಲಿಲ್ಲ, ಹಂಗಾಗಿ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಕಾಯಿನ ಕಡಲೆ ಚಟ್ನಿ ಮಾಡಿಬಿಡೋಣ ಅಂತ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅದು ಮಾಡಿರಲಿಲ್ಲ ಅಷ್ಟೇ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೋಗ್ಬೇಕಾರೆಲ್ಲ ರುಬ್ಬಿ ಕೊಟ್ಟರೆ ಆಯಿತು ಸ್ಕೂಲಿಗೆ ಅಂತ. ನೋಡಿ ಇವಾಗ ಲಾಸ್ಟಿಗೆಲ್ಲ ಪಲ್ಯ ಆಯಿತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಾಯಿನೂ ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಸಾಕು. ನಮ್ಮನೆಗೆ ಏನೇ ಪಲ್ಯ ಮಾಡಿದರು ನಮ್ಮನೆಗೆ ಮಕ್ಕಳು ಕೇಳೋದೇ ಚಟ್ನಿ. ಅವಳಿಗೆ ಏನೋ ಗೊತ್ತಿಲ್ಲ, ಅವರಿಗೆ ಚಟ್ನಿ ಅಂದರೆ ಭಾಳ ಇಷ್ಟ, ಅದಕ್ಕೆ ಚಟ್ನಿನೂ ಮಾಡ್ತೀನಿ. ಇದು ಬದನೆಕಾಯಿ ಇತ್ತಲ್ವ ಅಂತ ಪಲ್ಯ ಮಾಡ್ಕೊತಾ ಇದ್ದೀನಿ ಅಷ್ಟೇ ನನಗೆ. ಆಮೇಲೆ ಇವಾಗ ಸ್ವಲ್ಪ ಈಗ ಈ ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ದೋಸೆ ಎಲ್ಲ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಹಂಚಿಗೆ ನೀಟಾಗಿ ಇದು ಈರುಳ್ಳಿ ಇರುತ್ತಲ್ಲ, ಈರುಳ್ಳಿಯಿಂದ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿದರೆ, ನೀಟಾಗಿ ತಿಕ್ಕಿದರೆ ದೋಸೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ದೋಸೆ ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ, ನೀಟಾಗಿ ಎದ್ದೇಳಲ್ಲ ದೋಸೆ. ಅದಕ್ಕೆ ಸ್ವಲ್ಪ ಒಂದು ಸಲ ನೀಟಾಗಿ ಈರುಳ್ಳಿ ತಂದುಬಿಟ್ಟು ಎಣ್ಣೆಯಲ್ಲಿ ನೀಟಾಗಿ ಎಲ್ಲ ಹೆಂಚನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಂದವಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ಕೂಲಿಗೆ ತಂದೋಗೋದಲ್ವ, ಮಧ್ಯಾಹ್ನದಷ್ಟೊತ್ತಿಗೆ ಸು ಫುಲ್ ರಫ್ ಆದರೆ ತಿನ್ನಲ್ಲ ಮಕ್ಕಳು ಅಂತ ಸ್ವಲ್ಪ ದಪ್ಪ ದಪ್ಪದಾಗಿ ಹಾಕಿ ಕೊಡ್ತಾಯಿದ್ದೀನಿ. ನೋಡಿ ಈ ಥರ ಈರುಳ್ಳಿ ಎಲ್ಲ ನೀಟಾಗಿ ಎಣ್ಣೆ ಹಚ್ಚಿ ಸ್ಪ್ರೆಡ್ ಮಾಡಿದರೆ ದೋಸೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಇದರಲ್ಲೇ ಸ್ವಲ್ಪ ಚಪಾತಿನೂ ಎಲ್ಲ ಸುಡೋದ್ರಿಂದ ದೋಸೆ ಅಷ್ಟು ನೀಟಾಗಿ ಬರಲ್ಲ ಕೆಲವೊಂದು ಸಲ. ಅದಕ್ಕೆ ನಾನು ಈರುಳ್ಳಿನ ಹಾಕ್ಬಿಟ್ಟು ನೀಟಾಗಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿ ದೋಸೆನೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ಈಗ ಎಲ್ಲ ದೋಸೆನೂ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಎಲ್ಲ ದೋಸೆನೂ ಸ್ವಲ್ಪ ಮಂದವಾಗಿ ಹಾಕ್ಕೊಡ್ತಾಯಿದ್ದೀನಿ ಮಕ್ಕಳಿಗೆಲ್ಲ. ಅವರೇನು ಇಸ್ ಕ್ರಿಸ್ಪಿನೆಸ್ಸೇ ಬೇಕು, ಆ ಥರ ಈ ಥರನೇ ಬೇಕು ಅಂತೇನಿಲ್ಲ, ನಾನು ಯಾವ ಥರ ಹಾಕ್ಕೊಟ್ರು ತಿಂತಾರೆ. ಬಟ್ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ದೋಸೆ ಕೇಳ್ತಾರೆ ಅಷ್ಟೇ ಅವರು. ಚಿಕ್ಕ ದೋಸೆ ಹಾಕ್ಕೊಡು, ಸ್ವಲ್ಪನೇ ಇರ್ತಾವಲ್ಲ ಚಿಕ್ಕ ಚಿಕ್ಕದಾಗಿ, ಆ ಥರ ದೋಸೆ ಹಾಕ್ಕೊಡು ಅಂತಾರೆ. ಬಟ್ ಅಲ್ಲಿ ಸ್ಕೂಲಿಗೆ ಹಾಕ್ಕೊಟ್ಟು ಕಳಿಸಿದ್ರೆ ಅದನ್ನು ಆ ಥರ ದೋಸೆ ಚಿಕ್ಕ ಚಿಕ್ಕ ಇದಕ್ಕಿಂತ ಚಿಕ್ಕ ದೋಸೆ ಹಾಕ್ಕೊಟ್ರೆ ಅಲ್ಲಿ ಸ್ಕೂಲಲ್ಲಿ ಬೈತಾರೆ, ಇಷ್ಟಿಷ್ಟು ಚಿಕ್ಕ ದೋಸೆ ಹಾಕ್ಕೊಡ್ತೀರಾ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಡಿ ಅಂತ. ಹಂಗಾಗಿ ನಾನು ಸ್ವಲ್ಪ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ನನಗೆ ಮೀಡಿಯಮಾಗಿ ಹಾಕ್ಕೊಡ್ತೀನಿ. ನೋಡಿ ಇಷ್ಟೇ ಸೈಜ್ ಹಾಕ್ಕೊಡೋದು, ಇದು ದೊಡ್ಡದಾಗುತ್ತಂತೆ ಅವರಿಗೆ, ಚಿಕ್ಕದಾಗಿ ಹಾಕ್ಕೊಡು, ಇದಕ್ಕಿಂತ ಚಿಕ್ಕದಾಗಿ ಹಾಕ್ಕೊಡು ಅಂತಾರೆ. ಬಟ್ ಅವ್ರು ಸ್ಕೂಲಲ್ಲಿ ಬೈತಾರೆ ಬೇಡ ಅಂತ ನಾನು ಸ್ವಲ್ಪ ದೊಡ್ಡದಾಗಿ ಹಾಕಿ ಕೊಡ್ತೀನಿ. ನಾನು ಎಷ್ಟೇ ಚಿಕ್ಕ ದೋಸೆ ದೊಡ್ಡ ದೋಸೆ ಹಾಕಿರೋ ಅವ್ರು ತಗೊಂಡೋಗೋದು ಅಷ್ಟರಲ್ಲೇ ಇರುತ್ತೆ. ಒಂದು ಎರಡು ಅಷ್ಟೇ ತಗೊಂಡೋಗೋದು. ಕೆಲವೊಂದು ಸಲ ಎಲ್ಲೋ ಕೆಲವೊಂದು ಸಲ ಮೂರು ತಗೊಂಡೋಗ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಜಾಸ್ತಿ ಏನು ತಗೊಂಡೋಗಲ್ಲ. ಇವಾಗ ಇದೆಲ್ಲ ರೆಡಿ ಆಯಿತು. ಈಗ ಮಕ್ಕಳನ್ನ ರೆಡಿ ಮಾಡ್ತೀನಿ.
ಸರಿ.
ಬಿಡು, ಸುಮ್ನೆ. ಆಯ್ತು.
ನೀರು ಕುತ್ಕೊಳ್ಳಿ. ಕೆಡಿದ್ರೆ ನಾನು ಬರ್ತೀನಿ. ಬಿಡು. ಐತೆ ನೋಡಿ ಟವರಲ್ಲಿ. ಹಾಂ, ಜುಟ್ಟು ಹಾಕಿ.
ಏನ್ ಗೊತ್ತಾ, ನೀನೇ ತಂದು ಹೆಚ್ಚಿದ್ದು. ಮತ್ತೆ ನಾನು ಕೆರೆಸ್ಕೊಳಲ್ಲ, ಸುಮ್ಮನೆ ಕೈಯಲ್ಲಿ ಹಾಕು.
ಸರಿ.
ಇವಾಗ ನಾನು ಕೆರೆಸ್ಕೊಳಲ್ಲ, ಕೈಯಲ್ಲಿ ಹಾಕು. ನಾನು ಕೆರೆಸ್ಕೊಳಲ್ಲ, ಕೆರೆಸ್ಕೊಳಲ್ಲ, ಕೈಯಲ್ಲಿ ಹಾಕಿ.
ಹ್ಞೂ, ಸರಿ ಸರಿ, ಬಂದೆ.
ನೋಡಿ ಗೈಸ್, ಎಷ್ಟು ಅವತಾರ ಆಡ್ತಾಳೆ ಅಂತ.
ಅವ್ವ!
ಏಯ್,
ನಾನು ಮಾಡ್ತೀನಿ ಇದನ್ನ. ಇಲ್ಲ, ಹಾ, ಮಾಡ್ಬೇಡ.
ಇಲ್ಲ
ನಮ್ಮ ತಾಯಿ ಎಷ್ಟು ಜಾಣೆ ಗೊತ್ತಾ ಫ್ರೆಂಡ್ಸ್?
ಹಾಂ, ಆಯ್ತು, ಜಾಣಿ ಜಾಣಿ.
ಎಷ್ಟು ಜಾಣೆ. ಅಯ್ಯಪ್ಪ, ನಮ್ಗಿಂತ ಐಡಿಯಾಸ್ ಎಲ್ಲ ಗೊತ್ತಿರುತ್ತಳಿಗೆ. ಎಂತ ಎಂತ ಐಡಿಯಾಸ್ ಗೊತ್ತಿರುತ್ತೆ ಅಂದ್ರೆ ನನಗೆ ತಿರುಗಿಸಿ ಬರ್ತಾಳೆ. ಇಲ್ಲ, ಎಷ್ಟು ಜಾಣೆ ಅಂದ್ರೆ ಅಯ್ಯಪ್ಪ, ನಾನು ನೋಡಿದ್ರು ಅಕ್ಕ ಅಕ್ಕ ಅಂತ ಬಾಗಿಲ ಮೇಲೆ ಬರ್ತಾಳೆ.
ನಿಂದಲ್ಲ ನಾನು ಎದ್ರಿದ್ದು ಜುಟ್ಟು ಹಾಕೋದಿಕ್ಕೆ ಉರಿತಾರ.
ಆಮೇಲೆ ಅಮ್ಮಗಳ ಫಸ್ಟ್
ನಿನ್ ಬೈಲಿ ತೋರಿಸ್ತೇನೆ.
ಪಂಚಾಯ್ತಿಗೆ ನೀನೆ ಉಸಿರು.
ನೋಡಿ ಬೃಂದ, ನೀನು ಬೇಗ ಕಡೆ ಆಯ್ತು.
Very fair, I love you, lovely too. Teacher's pet, you are a teacher? Yes, yes, yes. ಅಮ್ಮ ಟೀಚರ್ ತಾನೆ, ಫಸ್ಟ್ ಟೀಚರ್ ತಾನೆ ಅಮ್ಮ.
ಹಾ, first ಎಲ್ಲಕ್ಕಿಂತ ಈ ಪ್ರಪಂಚಕ್ಕೆ ಅಮ್ಮನೇ ಫಸ್ಟ್ ಟೀಚರ್.
ಮತ್ತೆ ಅದಕ್ಕೆ you are a teacher.
ಅಮ್ಮ ಅಪ್ಪನೇ, ಆಮೇಲೆ ದೇವರು, ಆಮೇಲೆ ಗುರುಗಳು.
ಆ ಅಮ್ಮ,
ಫಸ್ಟ್ ಅಮ್ಮ ಟೀಚರ್, ಅಮ್ಮ ಟೀಚರ್, ಸರ್ ಟೀಚರ್.
ಅ- ಅಪ್ಪ ಸರ್, ಅಮ್ಮ ಟೀಚರು.
ಲಾಸ್ಟಿಗೆ ಎಲ್ಲರಿಗೂ ಆರ್ ಆರ್ ಬರ್ತಾವ. ಅಪ್ಪ ಸರ್, ಅಮ್ಮ teacher. Teachers easy to just.
ಬೃಂದಕ್ಕ, ನೀನ್ ಇಲ್ಲಿ ಟೀಚರ್ಸ್ you ಅಂದ್ರೆ
ಓ ಏನೋ ಸಟಿ ಆಮೇಲೆ ಒಂದು ಸಟ ಮತ್ತೆ ಆಂಟಿ ಇವತ್ತು ಸಟ್ಟ ಹೋಗ್ಲಿ ಅಂತ ಆಂಟಿ ಸಟ್ಟ ಬರ್ತೀಯಾ? ಹಾ, ನಂದು ನೀವು ಸಟ್ಟ ಬರ್ತೀಯಾ? ಹಾ, ಅಮ್ಮ
ಆ ಕಡೆ ನಾನು ಆ ಕಡೆ ನಿಲ್ತದ. ಹ್ಞೂ, ನೋಡು.
ಸಾಕಮ್ಮ. ಇವತ್ತು ಡ್ಯಾನ್ಸ್ ಆಡ್ತೀಯ? ಅದು ಆಡೆ ಪ್ಲೀಸ್ ಕೂಡ ಆಡಿದ್ಯಾ?
ಇರು.
Teachers right easy to yes teacher ಚಿ ಅಮ್ಮ
T T R T R
ಸರಿ, ಒಂದು ನಿಮಿಷ ಬಗ್ಗು.
ಟೀಚರ್ ಫೀಲಿಂಗ್ ಗೊತ್ತಿಲ್ಲ.
ಬರ್ತೈತೆ.
ಟೀಚ್ ಮತ್ತೆ ಹೇಳಪ್ಪ.
ಅಲ್ಲ,
ಬಗ್ಗು.
ಅಮ್ಮ ಟೀಚರ್ ಫೀಲಿಂಗ್ ಎಲ್ಲ ಕೇಳಲ್ಲ.
ಬರಲ್ಲ. ಹಾಂ, ಪತ್ತೆ ದಡ್ಡಿ ಕಣೆ ಸುಮ್ಮನೆ.
ನಾನು D S H R T D A C H R.
ಏನು ಟೀಚರ್ ಟೀಚರ್ಸ್ ಬರ್ ಟೀಚರ್ಸ್ ಬಗ್ಗು, ನೀಟ ಬಗ್ಗು. ಏನು
ಇಲ್ಲ, ಉರಿತಿತ್ತಿಗೆ
ಮುಂದಕ್ಕೆ ಹೋಗ್ತೀರಿ?
ಸ್ವಲ್ಪ ಆರ್ಸು. ಹಾಂ, ಸ್ವಲ್ಪ ಈಗ ಮಾಡು, ಆಮೇಲೆ ಹಾಕಂತ ಕ್ಯಾಮ್ರಾ ಬಗ್ಗೆ ಮಾಡಿ. ಹ್ಞೂ, ಸಾಕು ಬಿಡು. ಎಷ್ಟು ಮತ್ತೆ ಉದ್ದಿನ ಅನ್ಸ್ಬೇಕಣಮ್ಮ, ಇಲ್ಲಾಂದ್ರೆ ಅದು
ಹ್ಞೂ
ಒಂದು ಸಿಕ್ಕಾಗುತ್ತೆ ಗೈಸ್. ಅದಕ್ಕೆ ಅಮ್ಮ ಬಗ್ಗೆ ಮಾಡ್ಬಿಟ್ಟು ಸಿಕ್ಕಬಾರ್ದು ಅಂತ ಅದು ಅಳ್ಬಿಡ್ತೀನಿ ನಾನು ಅಲ್ಲಮ್ಮ. ಮತ್ತೆ ಆಮೇಲೆ ಜಡಕ್ಕೆ ಕೆಟ್ಕೊಂಡ್ಬಿಡ್ರಿ. ಓ, ನೀಟಾಗಿ ಹೆಂಗ್ ಬಗ್ಗೆ ಬಂದ್ ನೋಡು, ಜಡ ಯಾಕೆ ಬಗ್ಗೆ ಮಾಡ್ತೀರ ಹಂಗೆ? ಬಗ್ಗೆ ಮಾಡಿ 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 ಆತಲ್ಲ ಬಂದು.
ಅವನೊಳಗೆ ಮಕ್ಕಳೆಲ್ಲ ಕಾಟ ಹೆಂಗ್ ಮಾಡ್ತೀವಿ ಅಂತ
ನಾನು
ಸ್ಮೂತ್ ಬರ್ತವಲ್ಲ. ಮತ್ತೆ ಸಾಯಂಕಾಲ ಇಂಗ್ಲೀಷು ಹ್ಞೂ ಅಲ್ಲೇ ಓದ್ಕೊಂಡು ಅಣ್ಣ ದೊಡ್ಡಪ್ಪ ಇಟ್ಕೊಡಮ್ಮ, ದೊಡ್ಡಪ್ಪ ಕ್ವಶನ್ ಅಂತ ಓದ್ತಿದ್ನಲ್ಲ, ಆ ಟಿವಿ ಮುಂದೆ ಕೂತ್ಕೊಂಡಿದ್ದೆ.
ಎಲ್ಲ ಓದ್ಕೊಂಡು ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಓದ್ತಿದ್ಯಾ ಏನಪ್ಪ ಟಿವಿ ಮುಂದೆ ಬಾಯಿ ಕ್ವಶನ್ ಕೇಳ್ತೀನಿ ಕ್ವಶನ್ ಕೇಳ್ತೀನಿ ಎಲ್ಲದಕ್ಕೂ ಪಟ ಪಟ ಆಸೆ ಕೊಟ್ಟೆ.
ಹ್ಞೂ
ಡಿವಿಷನ್ ಮ್ಯಾಥ್ಸ್ ಮ್ಯಾಥ್ಸು ಬುಕ್ಕಲ್ಲಿ ಮಾಡಿಸ್ಲಿ ಮಾಡಿಸ್ಲಿಲ್ಲ, ಕೇಳಲಿಲ್ಲ.
ಹ್ಞೂ ಹೌದು.
ಇಂಗ್ಲೀಷ್ ಒಂದು ಕೇಳ್ತು ದೊಡ್ಡಪ್ಪ.
ಯಾರು? ಹ್ಞೂ ಹೇಳ್ದೆ.
ಹ್ಞೂ ಹೇಳ್ದಲ್ಲ ಮಾತೇ ಇಲ್ಲ.
ಏನಂತ?
ಗುಡ್ ಅಂತ ಒಂದು ರೂಪಾಯಿ ಕೊಡ್ತಿತ್ತು, ಚೇಂಜ್ ಇರ್ಲಿಲ್ಲ.
ಹ್ಞೂ ಚೆನ್ನಾಗಿ ಓದಬೇಕು ಹಂಗೆ. ಅರ್ಥ ಚಟ್ನಿ ಅರ್ಧ ಇಲ್ಲ.
ಹಿಂಗೆ ಕಳ್ಸು
ಅಮ್ಮ
ಹ್ಞೂ ಚಟ್ನಿನೂ ಆಯ್ತು, ರೆಡಿ ಆಯ್ತು ಚಟ್ನಿ.
ನೋಡಿ
ಬೃಂದ ಊಟ ಬಾಕ್ಸಿಗೆ ಇದು ಪಲ್ಯ ಹಾಕನ ಚಟ್ನಿ ಹಾಕನ?
ಬಾಕ್ಸಿಗೆ ಎಂತ ಬಂದಿ ಕಸು ಎಂತ ಬಂದಿದೆ
ಹಾಂ ಪಲ್ಯನಾ?
ತೋರ್ಸ್ಬೇಕಂತ ಹೇಳ್ಬಾರ್ದಂತೆ.
ಹ್ಞೂ ನೋಡಿ.
ಬೇಡ, ಚಟ್ನಿ ಹಾಕು, ಚಟ್ನಿ ಹಾಕು, ಚಟ್ನಿ ಹಾಕು.
ಹ್ಞೂ ಚೆನ್ನಾಗಿರ್ತಿ ಪಲ್ಯ. ಹ್ಞೂ
ನನ್ ಚಟ್ನಿ ಹಾಕಮ್ಮ ನನ್ಗೆ. ಅಮ್ಮ ಚಟ್ನಿ
ಇಲ್ಲಿ ಬಲ್ಲಿ ತಿಂತೀನಿ, ಸ್ಕೂಲಿಗೆ ಚಟ್ನಿ ಹಾಕಿಸ್ಕೊಂತೀನಿ.
ಹ್ಞೂ
ಹಾಂ, ಅಲ್ಲಿ ನೀರು ಹಾಕೊಂಡು ತಿಂತಾಳ ಚಟ್ನಿ. ಸಾಕು ಬಿಡು, ಸಾಕು ಸಾಕು.
ಹ್ಞೂ
ಏ ಎಷ್ಟು ದೋಸೆ ಹಾಕಿದ್ದೆ ಹೇಳು ನೀನು?
ಮೂರು ಸಣ್ಣ ದೋಸೆ ಅಷ್ಟೇ.
ಎಂತ ಹೇಳು?
ಇಷ್ಟಿಷ್ಟು ಸಾಕಾ?
ಅಷ್ಟೇ ಮೂರು ಸಾಕು ಬಿಡು. ಅದು ಎರಡು ಹಾಕ್ತಿ, ಎರಡು
ತಗೋ, ನಿನಗೆ ಹಾಕ್ತೀನಿ ಚಟ್ನಿ.
ಮಮ್ಮಿ
ಕಪ್ರ
ಅಮ್ಮ ಚಟ್ನಿ ಹಾಕ ನೋಡ್ಬೇಕಲ್ವಾ ಅವರು?
ಹ್ಞೂ ಸಾಕು ಬಿಡು, ನೋಡೋದೇನು ಬೇಡ.
ಮಂಗ.
ತಡೆ ಬಿಡು.
Butterfly, butterfly,
ಹ್ಞೂ
ಮತ್ತೆ
where are you going? Where are you going? Up in the garden, flying, flying.
ಏ ಬೃಂದ ತಗ. ಈಗ ಹಾಕೋಣ, ತಟ್ಟೆ ತಿಂಡಿ ಹಾಕೋಣ.
ತಿಂಡಿ
ಅದೇ ದೋಸೆನಾ?
ಬಾಯ್
ಪಲ್ಯ ಹಾಕೋಣ?
ಸ್ವಲ್ಪ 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 ಹೊರಡ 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 ನೋಡ್ತೀನಿ, ಚೆನ್ನಾಗಿರ್ತೀವಿ.
ತಾನು ತಾನು ಬಾ ತಿನ್ ಬಾ, ಟೈಮ್ ಆಯ್ತು, ಬಾ ತಿನ್ ಬಾ.
ಅವಳು ಅಲ್ಲಿ ಬಾಕ್ಸಿಗೆ ಬಾಕ್ಸಿಗೆ ಬರಕೋಯ್ದಾಳೆ ನೋಡ್ಕಮ್ಮ.
ಬಾಕ್ಸ ಹಂಗೆ ವಾಟರ್ ಬಾಟ್ಲಿ ತಗೊಂಬಾ, ನೀರು ತುಂಬ್ತೀನಿ.
ಹ್ಞೂ ನಾನು ವಾಟ ವಾಟ ಬಾಯ್ ಪಾಪ.
ಹ್ಮ್ ತಗೊಂಬ ಬೇಗ. ಬಾಕ್ಸ್ ಇಟ್ಕೊಂಡ್ರಾ? ಮತ್ತೆ ಚಟ್ನಿ. ಹ್ಮ್
ಸೂಪರ್
ಪಲ್ಯ ಪಲ್ಯ ತಿಂದೆ ನೀನು? ಸೂಪರ್ ಅಂತಿದ್ದೀಯಲ್ಲ.
ಅಲ್ಲ ಕಣವ ಸು
ಚೆನ್ನಾಗಿದೆ ಪಲ್ಯ, ಚೆನ್ನಾಯ್ತಾನೆ? ಸ್ಕೂಲಿಗೆ ಹಾಕೊಂಡು ಬರ್ತಾನೆ. ಹ್ಮ್ ಅದು ಮಾತ್ರ ಆಗಲ್ಲ ನಿಮಗೆ ಏನಾರ.
ಆ ಚಾಚ್ಬೇಡ, ಆ ಚಾಚು ಹಿಂಗ್ ಚಾಚ್ಬೇಡ ಬಿಡ್ಬೇಕಾ? ಆ ಚಾಚು ಆನು ಆ ಆನಕ ಆ ಇಕ ಆ ನಂಗೆ ಅಭ್ಯಾಸ ಅದು ನಂಗುವ ಉಳಿಸ್ಬೇಕಾದ್ರೆ ಅವನ್ನ ಪೂಜೆ ಮಾಡ್ಬಿಡ್ತೀನಿ. ಹ್ಮ್ ಅಕ್ಕ ತಂಗಿ ಶಾಲೆಯ ತುಂಬ
ಸಡಗರವೋ ಸಡಗರ.
ಶಾಲೆಯ ತುಂಬ ಆ ದಿನ ಸಡಗರವೋ ಸಡಗರ. ಭೀಮನು ಹೂ ತಂದನು, ರಾಜನು ಮಾಲೆ ಮಾಡಿದನು. ಸ್ವಾಮಿ ವಿವೇಕಾನಂದ ಅವರ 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 ಸ್ವಾಮಿ ವಿವೇಕಾನಂದ ಅಲ್ಲ.
ನೀ ದೋಸೆ ಬೇಕಾ? ಏನಾ? ಹಾ ಶೀಟಾ ತಳಿತ ಅವಳಿಗ ನಿನಗೇನು ಬೇಡಲ್ಲ?
ಬೇಡ, ನನ್ನ ಬುಕ್ಕಲ್ಲಿ ಬರುತ್ತೆ.
ತಳೆ ಬೃಂದ ಬಾಯ್ ತಾನು ಬಾಯ್ ಮಾಡು.
ಬಂಗಾರ ನಿಂಗಣ್ಣ ಅಂತ ಕವರಾಗಿದೆ. ದೋಸೆ ಎಷ್ಟು ಇದೆ? ಒಂದು, ಎರಡು, ಮೂರು, ನಾಲ್ಕು ತಂದಳೆ. ಪರವಾಗಿಲ್ಲ. ಸಾಂಬಾರು, ಚಟ್ನಿ.
ಪಲ್ಯ ಯಾವುದೂ ಅಲ್ಲ,
ಏನ್ ಪಲ್ಯ? ತರಕಾರಿ ಪಲ್ಯ. ಪರವಾಗಿಲ್ಲ, ತರಕಾರಿ ಚೆನ್ನಾಗಿದೆ.
ತರಕಾರಿ ಎಲ್ಲ ಕಣೆ, ಇದು ಬರೇ ಮೂಲಂಗಿ, ಇದು ಮುಳುಗಾಯಿ.
ಮುಳುಗಾಯಿ, ಬರೀ ಮುಳುಗಾಯಿದಾ?
ಹ್ಮ್
ಪರವಾಗಿಲ್ಲ, ಹಾಕಿದೀಯ ಒಂದು ಲೆಕ್ಕಕ್ಕೆ.
ಬರೇ ಮುಳುಗಾಯಿ ಅಂದ್ರೆ ಇದೇ ಇರುತ್ತಾನೆ.
ತರಕಾರಿ ಇಲ್ದಂಗೆ ಏನಿಲ್ಲ ಅದ್ರಾಗೇನಿಲ್ಲ, ಹಾಕಿಲ್ಲ ಅನ್ಕೊಂಡೆ.
ಅಯ್ಯಯ್ಯಯ್ಯಯ್ಯಯ್ಯೋ ನೋಡಿ, ನಾನ್ ಡೈಲಿ ತಿಂಡಿ ಮಾಡ್ಕೊಟ್ಟೆ ಇವಳಿ ತರ್ಬೇಕಂತೆ. ಮಕ್ಳನ್ನ ನೋಡ್ಕೊಳೋದಲ್ದೆ ಇವಳು ನೋಡ್ಕೋಬೇಕು ನಾನು ಅಲ್ಲ?
ನೋಡೋಣ, ಅವ್ರ ಜೊತೆಗೆ ನಾನು ಒಬ್ಳು ಮಗ.
ಹ್ಞೂ ಕಣೆ, ನೀನ್ ದೊಡ್ಡ ಮಗಳು ನೀನು, ನೀನು ನನಗಿನ್ನ ದೊಡ್ಡ ಮಗಳು ನೀನು.
ಹ್ಞೂ, ಅಣ್ಣ ನೋಡ್ಕೊ. ತಿಂಡಿ ತಿಂದಲ್ಲ?
ಇಲ್ಲ, ಇನ್ನು ಇವಾಗಿನ ಸ್ನಾನ ಮಾಡ್ಕೊಂಡು ನಿನಗೆ ಇವಾಗಿನ ಫ್ರೆಶ್ ಆಗಿ ಒಯ್ಕೊಂಡ್ ಬಂದಿದ್ದು ದೋಸೆನ.
ಹೌದಾ?
ಅದಕ್ಕೆ ಕೇಳಿದೆ ಇದೆಯಾ ಅಂಗಡಿ ಹತ್ರ.
ನಾನು ಬಸ್ ಸ್ಟ್ಯಾಂಡಿಗೆ ಹೋಯ್ತೆ ಐಟಮ್ ತರಕ್ಕೆ ಅಂತ.
ಹೌದೇ?
ಐಟಮ್ ತಗೊಂಡ್ಬಂದು ಅಲ್ಲಿಂದ ಬಂದು ಬಾಪ ತೆಗಿತಿದ್ದೀನಿ.
ನಾನು ಇವಾಗಿನ ಒಯ್ಕೊಂಡು ಬಂದೆ, ಚಾರ್ಜ್ ಇರಲಿಲ್ಲ ಬೆಳಗಿನ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ, ಅದಕ್ಕೆ ಈಗ ಸ್ವಲ್ಪ ದೋಸೆ ಒಯ್ಯೋದು ಎಲ್ಲ.
ಏನ್ ವಿಡಿಯೋ ಮಾಡಿದ್ದು? ದೋಸೆ ಒಯ್ಯಿದೆ.
ಹ್ಞೂ ಎಲ್ಲ ವಿಡಿಯೋ.
ಅವಳು ಯಾವಳ ಹೇಳ್ತಾರಲ್ಲ.